Hello everyone, welcome to Anushruthi Art Zone. ನಿಮ್ಮೆಲ್ಲರ ಮನೆಯಲ್ಲೂ ಹಳೇದಾಗಿರೋ ಹರಿದೋಗಿರೋ ಅಂತಹ ಟೀ ಶರ್ಟ್ಗಳು ಇದ್ದೇ ಇರುತ್ತೆ ಅಲ್ವಾ? ನೋಡಿ, ಇಷ್ಟು ಹರಿದೋಗಿದ್ರೆ ಅದನ್ನು ಹಾಕೊಳೋದಕ್ಕೂ ಬರೋದಿಲ್ಲ, ಹಾಗೆ ಬಿಸಾಕೋದಕ್ಕೂ ಇಷ್ಟ ಇರೋದಿಲ್ಲ. ಇದನ್ನು ಯಾವ ರೀತಿಯಾಗಿ ಉಪಯೋಗಿಸಬಹುದು ನಾನೀಗ ತೋರಿಸ್ತೀನಿ. ನೀವೆಲ್ಲೂ ಈ ಐಡಿಯಾ ನೋಡಿರೋದಿಲ್ಲ, ಹಾಗಾಗಿ ವಿಡಿಯೋನ ಪೂರ್ತಿಯಾಗಿ ನೋಡಿ. ನಾನಿಲ್ಲಿ ಒಂದು ದೊಡ್ಡ ಟೀ ಶರ್ಟ್ ತೊಗೊಂಡಿದ್ದೀನಿ, ಎರಡು ಚಿಕ್ಕ ಮಕ್ಕಳದ್ದು ಟೀ ಶರ್ಟ್ ತೊಗೊಂಡಿದ್ದೀನಿ. ಮೊದಲಿಗೆ ದೊಡ್ಡದಾಗಿರೋ ಟೀ ಶರ್ಟ್ನ ತೋಳಿನ ಭಾಗದಿಂದ ಈ ರೀತಿಯಾಗಿ ಕಟ್ ಮಾಡಿ, ತೋಳಿನ ಭಾಗದಿಂದ ಮೇಲಿನ ಪಾರ್ಟ್ ಸ್ವಲ್ಪ ಮಾತ್ರ ಕಟ್ ಮಾಡಿ ತೆಗೀರಿ. ಇಷ್ಟು ಕಟ್ ಮಾಡಿ ತೆಗೆದ ನಂತರ ಇದು ಉಳಿದಿರೋ ಭಾಗ ನೋಡಿ, ಹೆಚ್ಚು ಕಡಿಮೆ ಸ್ಕ್ವೇರ್ ಆಗಿದೆ. ಈಗ ಚಿಕ್ಕ ಎರಡು ಟೀ ಶರ್ಟ್ಗಳನ್ನು ಕೂಡ ಇದೇ ರೀತಿ ತೋಳಿನ ಭಾಗ ಹಾಗೆ ಕತ್ತಿನ ಭಾಗ ಕಟ್ ಮಾಡಿ ತೆಗೆದುಕೊಳ್ಬೇಕು. ಹೀಗೆ ಹಳೆ ಬಟ್ಟೆಗಳನ್ನು ಉಪಯೋಗಿಸಿ ಮತ್ತೆ ಏನು ಮಾಡಬಹುದು ಅನ್ನೋ ಅಂತಹ ವಿಡಿಯೋಗಳು ನಮ್ಮ ಚಾನಲ್ನಲ್ಲಿ ತುಂಬಾ ಇದೆ. ನೀವು ಯಾವುದಾದ್ರೂ ನೋಡಿರಲಿಲ್ಲ ಅಂದರೆ ಒಂದು ಸಲ ಚೆಕ್ ಮಾಡಿ ನೋಡಿ. ಮನೆಯಲ್ಲಿ ಹಳೆ ಬಟ್ಟೆಗಳು ಎಷ್ಟೊಂದು ಇರುತ್ತಲ್ವ, ಪ್ರತಿ ಸಲನೂ ಹಾಗೆ ಬಿಸಾಕೋದಕ್ಕೆ ಆಗೋದಿಲ್ಲ. ಅಂತಹ ಸಮಯದಲ್ಲಿ ನಮ್ಮ ಚಾನಲ್ನಲ್ಲಿರೋ ವಿಡಿಯೋಗಳು ನಿಮಗೆ ತುಂಬಾ ಉಪಯುಕ್ತ ಆಗುತ್ತೆ. ನೋಡಿ, ಎರಡು ಟೀ ಶರ್ಟ್ನ ತೋಳಿನ ಭಾಗ ಕಟ್ ಮಾಡಿದ್ದೀನಿ. ಈಗ ಈ ರೀತಿಯಾಗಿ ಕತ್ತಿನ ಭಾಗ ಕೂಡ ಸ್ವಲ್ಪ ಕಟ್ ಮಾಡಿ ತೆಗೀರಿ. ಇನ್ನು ಸ್ವಲ್ಪ ಚಿಕ್ಕ ಟೀ ಶರ್ಟ್ ಇದ್ದರೆ ಹೀಗೆ ಕಟ್ ಮಾಡೋ ಅವಶ್ಯಕತೆ ಕೂಡ ಇಲ್ಲ, ಕೇವಲ ತೋಳಿನ ಭಾಗ ಮಾತ್ರ ಕಟ್ ಮಾಡಿದರೆ ಸಾಕಾಗುತ್ತೆ. ಇಷ್ಟಾದ ಮೇಲೆ ದೊಡ್ಡ ಟೀ ಶರ್ಟ್ ಮೇಲೆ ಚಿಕ್ಕದನ್ನು ಇಟ್ಟು ನೋಡಿ, ಈ ರೀತಿಯಾಗಿ ಎಡ್ಜ್ನಲ್ಲಿ ಒಂದು ಮಾರ್ಕ್ ಮಾಡ್ಕೊಳ್ಳಿ. ನಾಲ್ಕು ಕಡೆಗೂ ಎಡ್ಜ್ಗಳಲ್ಲಿ ಈ ರೀತಿಯಾಗಿ ಮಾರ್ಕ್ ಮಾಡಿ. ಕಲರ್ ಚಾಕ್ ಪೀಸಿಂದ ಮಾರ್ಕ್ ಮಾಡಬಹುದು ಅಥವಾ ಪೆನ್ನಿಂದ ಕೂಡ ಮಾಡಿ. ನೋಡಿ, ನಾಲ್ಕು ಕಡೆಗೂ ಈ ರೀತಿಯಾಗಿ ಮಾರ್ಕ್ ಆಗಿದೆ. ಈಗ ಎಲ್ಲಿ ಮಾರ್ಕ್ ಮಾಡಿದ್ದೀವಲ್ಲ ಅಲ್ಲಿವರೆಗೂ ಹೀಗೆ ಕತ್ತರಿಯಿಂದ ಕಟ್ ಮಾಡಿ ಒಂದೊಂದು ಇಂಚು ಗ್ಯಾಪ್ ಬರೋ ಹಾಗೆ ಕಟ್ ಮಾಡ್ತಾ ಹೋಗಬೇಕು. ಅದಕ್ಕೆ ಮುಂಚೆ ಎಡ್ಜ್ನಲ್ಲಿ ಈ ರೀತಿ ಜಾಯಿಂಟ್ ಇರುತ್ತಲ್ವ, ಅದನ್ನು ಕಟ್ ಮಾಡ್ಕೊಳ್ಳಿ. ನೋಡಿ, ಹೀಗೆ ಸೈಡ್ಸ್ ಪೂರ್ತಿ ಕಟ್ ಮಾಡ್ಕೊಂಡ ನಂತರ ಹೀಗೆ ತುದಿಯಿಂದ ಒಂದೊಂದು ಇಂಚು ಅಗಲಕ್ಕೆ ಚಾಕ್ ಪೀಸ್ನಿಂದ ಮಾರ್ಕ್ ಮಾಡಿದ್ವಲ್ಲ ಅಲ್ಲಿವರೆಗೂ ಕಟ್ ಮಾಡಿ.
ನೋಡಿ, ಇದು ಒಂದು ಸೈಡ್ ಕಟ್ ಮಾಡೋದಾಯಿತು. ಇದೇ ತರಹ ನಾಲ್ಕು ಕಡೆಗೂ ಕಟ್ ಮಾಡಬೇಕು. ಇನ್ನೊಂದು ಕಡೆಗೆ ಕಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡೋವಾಗ ನೋಡಿ, ಈ ರೀತಿಯಾಗಿ ಮೂಲೆನಲ್ಲಿರೋದನ್ನು ಕಟ್ ಮಾಡಿ ತೆಗೆದುಬಿಡಿ. ನಂತರ ಸೇಮ್ 1 ಇಂಚ್ ಅಗಲ ಗ್ಯಾಪ್ ಬಿಟ್ಕೊಂಡು ಕಂಟಿನ್ಯೂಯಸ್ ಆಗಿ ಕಟ್ ಮಾಡ್ತಾ ಹೋಗಿ. ಈಗ ನೋಡಿ, ನಾಲ್ಕು ಕಡೆಗೂ ಕಟ್ ಮಾಡಿ ಆಯಿತು. ಈ ರೀತಿ ಕಾಣ್ತಾ ಇದೆ ಅಲ್ಲ. ಈಗ ಇದರಲ್ಲಿ ಒಂದು ಲೇಯರ್ನ ತೆಗೆದುಬಿಟ್ಟು ಅದರ ಒಳಗಡೆ ಚಿಕ್ಕ ಟೀ ಶರ್ಟ್ ಇತ್ತಲ್ಲ, ಆ ಎರಡು ಟೀ ಶರ್ಟ್ಗಳನ್ನು ಇದ್ರ ಒಳಗಡೆ ಇಡಬೇಕು. ನೋಡಿ, ಹೀಗೆ ಎರಡು ಟೀ ಶರ್ಟ್ಗಳನ್ನು ಒಂದ್ರ ಮೇಲೆ ಒಂದು ಇಟ್ಬಿಟ್ಟು ಮೇಲಿನ ಲೇಯರ್ನ ಮತ್ತೆ ಈ ರೀತಿಯಾಗಿ ಮುಚ್ಚಿ ನಂತರ ಅದನ್ನು ಹೀಗೆ ಈಕ್ವಲ್ ಮಾಡ್ಕೊಂಡ್ಬಿಟ್ಟು ಒಂದು ಕಡೆಯಿಂದ ಮೇಲಿನ ಲೇಯರ್ನ ಒಂದು ಕಸಿ ಹಾಗೆ ಕೆಳಗಿನ ಲೇಯರ್ನ ಒಂದು ಕಸಿನ ತಗೊಂಡ್ಬಿಟ್ಟು ಗಂಟು ಹಾಕ್ತಾ ಹೋಗಬೇಕು. ನೋಡ್ತಾ ಇದ್ದೀರಲ್ವ ಹೇಗೆ ಒಂದನ್ನೊಂದು ತಗೊಂಡ್ಬಿಟ್ಟು ಗಂಟು ಹಾಕಬೇಕು ಅಂತ. ನಮ್ಮ ಮನೆಯಲ್ಲಿ ಹೊಲಿಗೆ ಮಿಷಿನ್ ಇಲ್ಲ, ನನಗೆ ಹೊಲಿಯೋಕ್ಕೆ ಬರೋದಿಲ್ಲ ಅನ್ನೋ ಕ್ವಶನ್ನೇ ಬೇಡ. ಕೇವಲ ಈ ರೀತಿ ಗಂಟು ಹಾಕೋದ್ರಿಂದ ನಾಲ್ಕು ಕಡೆಗೂ ಕ್ಲೋಸ್ ಮಾಡಬಹುದು. ನೋಡಿ, ಈಗ ಒಂದು ಕಡೆ ಕಂಪ್ಲೀಟ್ ಆಯಿತು. ಈ ರೀತಿ ಕಾಣ್ತಾ ಇದೆ ಅಲ್ಲ. ಇದೇ ತರಹ ನಾಲ್ಕು ಭಾಗದಲ್ಲೂ ಗಂಟು ಹಾಕಿ ಮುಗಿಸಿ. ನೋಡಿ, ಈಗ ಏನನ್ನೂ ಹೊಲೆಯೋ ಗೋಜಿಲ್ಲದೇನೆ ಹಳೆ ಟೀ ಶರ್ಟ್ಗಳನ್ನು ಬಳಸಿ ಒಂದು ಮ್ಯಾಟ್ ರೆಡಿ ಆಯಿತು. ನೀವಿದನ್ನು ನೆಲದ ಮೇಲೆ ಕೂತ್ಕೊಳೋದಕ್ಕೂ ಬಳಸಬಹುದು ಅಥವಾ ಡೋರ್ ಮ್ಯಾಟ್ ಆಗಿ ಕೂಡ ಬಳಸಬಹುದು. ಈಗ ನಾನಿಲ್ಲಿ ಸೂಜಿ ದಾರದಿಂದ ಅಲ್ಲಲ್ಲೇ ಒಂದೆರಡು ಗಂಟುಗಳನ್ನು ಹಾಕ್ತಾ ಇದ್ದೀನಿ. ಇದು ಕೂಡ ಮಾಡಲೇಬೇಕಂತೇನಿಲ್ಲ, ಆದರೆ ಇದನ್ನು ತೊಳೆದಾಗ ಅಥವಾ ವಾಷಿಂಗ್ ಮಿಷಿನಲ್ಲಿ ಹಾಕಿದಾಗ ಒಳಗಡೆ ಸೇರಿಸಿರೋ ಟೀ ಶರ್ಟ್ ಸರಿದ್ಬಿಟ್ಟು ಒಂದು ಕಡೆಗೆ ಕೂತ್ಕೋಬಾರ್ದು ನೋಡಿ, ಅದಕ್ಕೋಸ್ಕರ ಹೀಗೆ ಮಾಡಬೇಕಾಗತ್ತೆ. ನೋಡಿದ್ರಲ್ಲ, ಹಳೆ ಬಟ್ಟೆಗಳನ್ನು ಉಪಯೋಗಿಸ್ಕೊಂಡು ಕಡಿಮೆ ಸಮಯದಲ್ಲಿ ಒಂದು ಒಳ್ಳೆ ಮ್ಯಾಟ್ನ ಹೇಗೆ ರೆಡಿ ಮಾಡೋದು ಅಂತ. ಖಂಡಿತ ನಿಮ್ಮೆಲ್ಲರಿಗೂ ಈ ವಿಡಿಯೋ ತುಂಬಾ ಇಷ್ಟ ಆಗಿರುತ್ತೆ ಅಲ್ವಾ? ಹಾಗಿದ್ರೆ ಮರೀದೆ ಲೈಕ್ ಮಾಡಿ, ಎಲ್ಲರ ಜೊತೆ ಶೇರ್ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ಆ್ಯಂಡ್ ಯೂಸ್ಫುಲ್ ವಿಡಿಯೋಗಳಿಗೋಸ್ಕರ Anushruthi Art Zoneನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ. Thanks for watching.